ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಮಳೆಗಾಲದಲ್ಲಿ ಅಡಿಕೆ ಗಿಡಗಳನ್ನು ಯಾವ ರೀತಿ ನಿರ್ವಹಿಸಬೇಕು ಈ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಮಳೆಗಾಲದಲ್ಲಿ ಮಾಡಬೇಕಾದಂತಹ ಮುಂಜಾಗ್ರತೆಗಳು, ಸ್ವಚ್ಛತೆ, ನೀಡಬೇಕಾದಂತಹ ಔಷಧಿಗಳು, ಅವುಗಳನ್ನು ನಾವೇ ಹೇಗೆ ಸಿದ್ಧಪಡಿಸಿಕೊಳ್ಬೋದು, ಈ ಎಲ್ಲ ಕೆಲಸಗಳನ್ನು ಯಾವಾಗ ಆರಂಭಿಸಬೇಕು, ಎಷ್ಟು ದಿನಗಳಿಗೊಮ್ಮೆ ಸ್ಪ್ರೇ ನೀಡಬೇಕು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಬೇಕು ನೀಡಲಿದ್ದು, ಕೃಷಿ ಪ್ರಿಯರಾದ ತಾವೆಲ್ಲರೂ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮನ್ನು ಆಶೀರ್ವದಿಸುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗೋದಾದರೆ, ಈ ಅಡಿಕೆ ಮರಗಳಲ್ಲಿ ಮಳೆ ಆರಂಭವಾಗುವಾಗಲೇ ಕಾಯಿ ಕಚ್ಚುವ ಸಮಯವಾಗಿದ್ದು, ಅವುಗಳು ಜಾಗ್ರತೆಯಿಂದ ಉಳಿಸಿಕೊಳ್ಳುವುದೇ ಒಂದು ದೊಡ್ಡ ಚಾಲೆಂಜ್ ಆಗಿರ್ತದೆ. ಅದು ಸಾಧ್ಯವಾಗಲಿಲ್ಲವೆಂದಾದರೆ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಎಂಬಂತೆ ಇಡೀ ವರ್ಷ ಪೋಷಕಾಂಶ ನೀರು ಕೊಟ್ಟು ಸಾಕಲು ಪಟ್ಟ ಶ್ರಮ ನೀರಿನ ಮೇಲೆ ಇಟ್ಟ ಹೋಮದಂತಾಗ್ತದೆ ಮತ್ತು ನಷ್ಟ ಅನುಭವಿಸಬೇಕಾಗ್ತದೆ. ಈ ಗಿಡಗಳಿಗೆ ಮಳೆಗಾಲದ, ಅದರಲ್ಲಿಯೂ ಹೆಚ್ಚು ಮಳೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಶಿಲೀಂಧ್ರಗಳ ಹಾವಳಿ ಅಂದರೆ ನಂಜು ರೋಗ ಅಂದರೆ ಕೊಳೆ ರೋಗ ತುಂಬಾ ಬಾಧಿಸ್ತದೆ. ಇಲ್ಲಿ ನಾವು ಆರಂಭದಲ್ಲಿಯೇ ಮುಂಜಾಗ್ರತೆ ವಹಿಸಿಕೊಳ್ಳ ಕೊಳ್ಬೇಕಾಗ್ತದೆ. ಇಲ್ಲವಾದಲ್ಲಿ ಗಿಡದಲ್ಲಿರುವ ಎಲ್ಲ ಕಾಯಿಗಳು ಉದುರಿ ಹೋಗ್ತವೆ. ಇದು ನಾಟ್ ನಾಟಿ ಗಿಡಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದ್ದರೂ ಮಂಗಳ, ಶ್ರೀಮಂಗಳ, ಇಂಟರ್ಮಂಗಳ, ಮೋಹಿತ್ ನಗರ್ ನಗರಗಳಂತಹ ತಳಿಗಳಲ್ಲಿ ತುಸು ಜಾಸ್ತಿಯೇ ಇದರ ಪರಿಣಾಮ ಇರ್ತದೆ. ನಾವು ಮುಂಗಾರು ಮಳೆ ಆರಂಭವಾಗುವ ಮುಂಚೆಯೇ ಒಂದೆರಡು ಮುಂಗಾರು ಪೂರ್ವ ಮಳೆ ಬರುವಾಗಲೇ ಶಿಲೀಂಧ್ರನಾಶಕ ಬೋರ್ಡೋ ದ್ರಾವಣವನ್ನು ಮರಗಳಿಗೆ ಸ್ಪ್ರೇ ಮಾಡಬೇಕಾಗ್ತದೆ. ಒಮ್ಮೆ ಸ್ಪ್ರೇ ಮಾಡಿದರೆ ಅದರ ಪರಿಣಾಮ ಸುಮಾರು ಒಂದು ಮೂವತ್ತೈದು ನಲವತ್ತು ದಿನಗಳವರೆಗೆ ಇರುವುದರಿಂದ ಮೂವತ್ತೈದು ನಲವತ್ತು ದಿನ ಪೂರ್ಣವಾಗುವಾಗಲೇ ಬಿಸಿಲು ಇರುವ ಯಾವುದಾದ್ರೂ ಒಂದು ದಿನವನ್ನು ಆಯ್ಕೆ ಮಾಡಿಕೊಂಡು ಇನ್ನೊಂದು ಡೋಸ್ ಕೊಡಬೇಕಾಗ್ತದೆ. ಮಳೆ ಜಾಸ್ತಿ ಬೀಳುವ ಪ್ರದೇಶಗಳಲ್ಲಿ ಒಂದು ಸೀಸನ್ನಲ್ಲಿ ಕನಿಷ್ಠ ಅಂದರೂ ಒಂದು ಮೂರು ಸ್ಪ್ರೇ ಕೊಡಬೇಕಾಗ್ತದೆ. ಆದರೆ ಸ್ಪ್ರೇ ಮಾಡೋದಕ್ಕಿಂತ ಮೊದಲು ಎರಡು ಗಂಟೆ ಮತ್ತು ಸ್ಪ್ರೇ ಮಾಡಿದ ನಂತರ ಎರಡು ಗಂಟೆ ಮಳೆ ಬೀಳಬಾರ್ದು. ಇಲ್ಲದಿದ್ದರೆ ಅದರ ಇಫೆಕ್ಟ್ ಅಷ್ಟು ಉತ್ತಮವಾಗಿರುವುದಿಲ್ಲ. ಮಾರುಕಟ್ಟೆಯಲ್ಲಿ ಇಂದು ಹತ್ತು ಹಲವಾರು ಶಿಲೀಂಧ್ರ ನಾಶಕ ಔಷಧಿಗಳು ಅಂದರೆ ಫಂಗಿಡೈಸ್ ಫಂಗಿಸೈಡ್ಗಳು ಲಭ್ಯವಾಗಿದ್ದು, ಅವುಗಳು ತುಂಬಾ ದುಬಾರಿಯಲ್ಲದೆ ಅಷ್ಟೇನು ಪರಿಣಾಮಕಾರಿಯಾಗಿರುವುದಿಲ್ಲ. ಆದರೆ ಬೋರ್ಡೋ ದ್ರಾವಣ ಮಿತವ್ಯಯಿಯಾಗಿದ್ದು ತುಂಬಾ ಪರಿಣಾಮಕಾರಿಯಾಗಿರುತ್ತದೆ. ಇನ್ನು ಇದನ್ನು ಮನೆಯಲ್ಲಿಯೇ ತಯಾರಿಸಿಕೊಳ್ಳುವ ಬಗ್ಗೆ ಹೇಳುವುದಾದರೆ, ನಾನಿಲ್ಲಿ ನೂರು ಲೀಟರ್ ದ್ರಾವಣ ತಯಾರಿಸುವ ಬಗ್ಗೆ ತಿಳಿಸಲಿದ್ದು, ನಿಮಗೆ ಅದಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಬೇಕಾದಲ್ಲಿ ಅದೇ ರೇಷಿಯೋದಲ್ಲಿ, ಅಂದರೆ ಅನುಪಾತದಲ್ಲಿ ಸುಣ್ಣ ಮತ್ತು ಮೈಲುತುತ್ತನ್ನು ನಾವು ಉಪಯೋಗಿಸಿ ಸಿದ್ಧಪಡಿಸಿಕೊಳ್ಬೇಕಾಗ್ತದೆ. ನೂರು ಲೀಟರ್ ದ್ರಾವಣ ತಯಾರಿಸಲು ಎರಡು ಹತ್ತು ಲೀಟರ್ನ ಪ್ಲಾಸ್ಟಿಕ್ ಬಕೆಟ್ ಮತ್ತು ಒಂದು ನೂರು ಲೀಟರ್ನ ಪ್ಲಾಸ್ಟಿಕ್ ಡ್ರಮ್ ಬೇಕಾಗ್ತದೆ. ಇಲ್ಲಿ ಒಂದು ಕೆ ಜಿಯಷ್ಟು ಮೈಲುತುತ್ತು ಮತ್ತು ಒಂದು ಅರ್ಧ ಕೆ ಜಿಯಷ್ಟು ಸುಣ್ಣದ ಪುಡಿ ಉಪಯೋಗಿಸಬೇಕಾಗ್ತದೆ. ಮೈಲುತುತ್ತು ನಿಧಾನವಾಗಿ ಕರಗುವುದರಿಂದ ಎರಡು ಗಂಟೆ ಮೊದಲೇ ಬಟ್ಟೆಯಲ್ಲಿ ಕಟ್ಟಿ ಈ ಬಕೆಟ್ನ ಒಳಗಡೆ ಹತ್ತು ಲೀಟರ್ ನೀರು ಹಾಕಿ ನೀರು ತಾಗುವಂತೆ ನೇತಾಡಿಸಿ ಕರಗಿಸಬೇಕು. ನಂತರ ಸುಣ್ಣದ ಪುಡಿಯನ್ನು ಇನ್ನೊಂದು ಬಕೆಟ್ನಲ್ಲಿ ಹತ್ತು ಲೀಟರ್ ನೀರಿನೊಂದಿಗೆ ಕರಗಿಸಿ ದೊಡ್ಡ ಪ್ಲಾಸ್ಟಿಕ್ ಡ್ರಮ್ನಲ್ಲಿ ಎಂಬತ್ತು ಲೀಟರ್ ನೀರು ತೆಗೆದುಕೊಂಡು ಮೊದಲು ಸುಣ್ಣದ ಹತ್ತು ಲೀಟರ್ ನೀರನ್ನು ಹಾಕಿ, ನಂತರ ಕರಗಿಸಿದ ಹತ್ತು ಲೀಟರ್ ಮೈಲುತುತ್ತು ನೀರನ್ನು ನಿಧಾನವಾಗಿ ಹಾಕಿ ಕೋಲಿನ ಸಹಾಯದಿಂದ ಮಿಕ್ಸ್ ಮಾಡಿಕೊಳ್ಬೇಕು. ಆಗ ನಮಗೆ ನೂರು ಲೀಟರ್ನ ಈ ಬೋರ್ಡೋ ದ್ರಾವಣ ಸಿದ್ಧವಾಗ್ತದೆ. ಈ ದ್ರಾವಣವನ್ನು ಸ್ಪ್ರೇಯರ್ ಸಹಾಯದಿಂದ ಮರದ ಮರದಲ್ಲಿರುವಂಥ ಅಡಿಕೆ ಗೊನೆ ಮತ್ತು ಎಲೆಗಳಿಗೆ ಸರಿಯಾಗಿ ಸ್ಪ್ರೇ ಮಾಡಿಕೊಳ್ಬೇಕು. ಸ್ಪ್ರೇ ಮಾಡುವ ಮೊದಲು ಎರಡು ಗಂಟೆ ಮತ್ತು ಸ್ಪ್ರೇ ಮಾಡಿದ ನಂತರದ ಎರಡು ಗಂಟೆ ಮಳೆ ಬರದಿದ್ದರೆ ನಮ್ಮ ಪ್ರೊಸೆಸ್ ಕಂಪ್ಲೀಟ್ ಆಗ್ತದೆ ಮತ್ತು ಮುಂದಿನ ಮೂವತ್ತೈದು ನಲವತ್ತು ದಿನಗಳವರೆಗೆ ಕೊಳೆ ರೋಗದ ಕೊಳೆ ರೋಗದಿಂದ ನಮಗೆ ರಕ್ಷಣೆ ಸಿಗುವಂತಾಗ್ತದೆ. ಇನ್ನು ಇದರಲ್ಲಿ ಇದಲ್ಲದೆ ಮಳೆಗಾಲದಲ್ಲಿ ಮರಗಳ ಬುಡದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಬೇಕು. ತೋಟದಲ್ಲಿ ಇತರೆ ಮರಗಳು ಇದ್ದಲ್ಲಿ ಅವುಗಳ ಗೆಲ್ಲುಗಳು ಸವರಿ ತೋಟದೊಳಗೆ ಗಾಳಿಯಾಡುವಂತೆ ಮತ್ತು ಸೂರ್ಯನ ಬೆಳಕು ಅಥವಾ ಬಿಸಿಲು ಅದನ್ನು ಆದಷ್ಟು ಮಟ್ಟಿಗೆ ಸಿಗುವಂತೆ ನೋಡಿಕೊಳ್ಬೇಕಾಗ್ತದೆ. ಇದು ಮಳೆಗಾಲದಲ್ಲಿ ಅಡಿಕೆ ಗಿಡಗಳನ್ನು ಸಮರ್ಪಕವಾಗಿ ನಿರ್ವಹಿಸುವ ಹಳೆಯ ಪಾರಂಪರಿಕವಾದ ವಿಧಾನವಾಗಿದ್ದು, ಇದರಲ್ಲಿ ನಿಮಗೆ ಯಾವುದೇ ಸಂದೇಹ ಸಂಶಯಗಳಿದ್ದಲ್ಲಿ ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಹೆಚ್ಚಿನ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.